ಎಲ್ಲರಿಗೂ ನಮಸ್ಕಾರ. ಆ, ಜನಾಶಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆ, ನಮ್ಮ ಕಲ್ಪತರುನಾಡು ಅಂದರೆ ತಿಪಟೂರಲ್ಲಿ ಉಚಿತವಾಗಿ ರಕ್ತದಾನ ಶಿಬಿರ ಆ, ಮತ್ತು ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಇಂಡಿಯನ್ ರೆಡ್ ಕ್ರಾಸ್ ವತಿಯಿಂದ ಆ, ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ದಿನಾಂಕ ಬಂದ್ಬಿಟ್ಟು ಆ, ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಭಾನುವಾರ, ನಾಳೆನೆ. ಸ್ಥಳ ಬಂದ್ಬಿಟ್ಟು ಗಣಪತಿ ಪೆಂಡಲ್ ಆ, ತಿಪಟೂರಲ್ಲಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಯೋಗ ಮಂಜಣ್ಣನವರು ಕೊಡ್ತಾರೆ. ಆ, ಅದನ್ನ ನೋಡ್ಕೊಂಬರೋಣ ಬನ್ನಿ.
ಗಣಪತಿ ಪೆಂಡಲಲ್ಲಿ ಉಚಿತ ಆರೋಗ್ಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಇದೆ. ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ವತಿಯಿಂದ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಕೂಡ ಇದೆ. B P, sugar, E C G ಮತ್ತೊಂದು ಎನಿ ಯಾರಿಗೆ ನಮ್ಮ ನಮ್ಮ ಸುತ್ತಮುತ್ತಲರಿಗೆ ಯಾರಿಗೆ ಅವಕ ಏನೇ ಸಮಸ್ಯೆ ಇದ್ರೂ ಬಂದಲ್ಲಿ ಉಚಿತವಾಗಿ ತಪಾಸಣೆ ನಡೆಸಲಾಗುತ್ತೆ. ಮೆಡಿಸಿನ್ ಕೂಡ ಉಚಿತವಾಗಿದೆ. ಇನ್ನೊಂದೇನು ಗೊತ್ತಾ, ಬರೀ ಚೆಕ್ ಮಾಡಿ ಬಿಡ್ತಾ ಇಲ್ಲ, ಮೆಡಿಸಿನ್ ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದೊಂದು ಸದಾವಕಾಶ ಇದೆ, ಎಲ್ಲರೂ ಉಪಯೋಗಿಸ್ಕೊಳ್ಳೋಣ. ನಮ್ಮೂರಲ್ಲಿ ಎಲ್ರಿಗೂ ಹೇಳೋಣ. ಈಗ ನಾವು ಹೋಗ್ತಾ ಏನಂದ್ರೆ ಅವರಾದ್ರೂ ಯಾರು ಒಬ್ರಿಗೆ ಒಳ್ಳೇದಾದ್ರೂ ಸಾಕು, ಅಲ್ಲಿ ಬರಲಿ. ಮತ್ತು ಆ ಡಾಕ್ಟರ್ ಕೂಡ ಪರಿಚಯ ಆಗ್ತಾರೆ, ಪರಿಚಯ ಮಾಡ್ಕೊಳ್ಳೋಣ. ಆ, ಜೊತೆಗೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಳ್ಳಿ. ಎಲ್ಲ ಎಲ್ಲರೂ ಭಾ- ಭಾಗವಹಿಸೋಣ. ಅಟ್ಲೀಸ್ಟ್ ಬೇಡ ನಮಗೆ ನಾವು ಟೆಸ್ಟು ಮಾಡಿಸ್ಕೊಳ್ಳಲ್ಲ, ನಾವು ಅದು ಅದಕ್ಕೆ ಹೋಗೋದು ಬೇಡ ಅಂದ್ರೆ ಅಲ್ಲೋಗಿ ಏನಾದ್ರು ಒಂದು ಸೇವೆನಾರು ಮಾಡಿ ಬರೋಣ, ಬೇರೆಯವ್ರಿಗೆ ಒಳ್ಳೇದಾಗಂಗೆ ಆಗ್ಬೋದಾ? ಹರಿ ಓಂ.
ಈ ಉಚಿತ ಆರೋಗ್ಯ ತಪಾಸಣೆಯನ್ನು ಸಿದ್ದೇಶ್ವರ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ ವತಿಯಿಂದ ಆಯೋಜಿಸಲಾಗಿದೆ. ಆ, ಡಾಕ್ಟರ್ಗಳಾಗಿ ಡಾಕ್ಟರ್ ಸಂತೋಷ್, ಆ, ಹೃದಯ ರೋಗ ಮತ್ತು ಸಕ್ಕರೆ ಕಾಯಿಲೆ ತಜ್ಞರು, ಡಾಕ್ಟರ್ ಉಷಾ ಕೆ ವಿ, ಸ್ತ್ರೀರೋಗ ಮತ್ತು ಹೆರಿಗೆ ತಜ್ಞರು. ಯಾವ್ಯಾವ ರೋಗಗಳಿಗೆ ಉಚಿತವಾಗಿ ತಪಾಸಣೆಯನ್ನು ಮಾಡ್ತಾರೆ ಅಂತ ಇವಾಗ ನಾನು ಲಿಸ್ಟ್ ಹೇಳ್ತಾ ಹೋಗ್ತೀನಿ. ಆ, ಮೊದಲನೇದಾಗಿ ಹೃದಯ ರೋಗ, ಸಕ್ಕರೆ ಕಾಯಿಲೆ, ಬಿ ಪಿ, ಪ್ಯಾರಾಲಿಸಿಸ್, ಕಿಡ್ನಿ ಮತ್ತು ಲಿವರ್ ಸಮಸ್ಯೆ, ಮೂರ್ಛೆ ರೋಗ, ಥೈರಾಯ್ಡ್ ಸಮಸ್ಯೆ, ಅಸ್ತಮಾ, ಉಸಿರಾಟದ ತೊಂದರೆ, ಸಂಧಿವಾತ, ಮಂಡಿ ನೋವು, ರಕ್ತಹೀನತೆ, ಗ್ಯಾಸ್ಟ್ರಿಕ್, ಆ, ನಿದ್ರಾಹೀನತೆ, ತಲೆನೋವು ಆ, ಹಾಗೂ ಪಿ ಸಿ ಓ ಡಿ ಮತ್ತು ಮುಟ್ಟಿನ ಸಮಸ್ಯೆ. ನಿಮಗೆ ಏನಾದರೂ ಈ ಥರ ಸಮಸ್ಯೆಗಳಿತ್ತಂದರೆ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ಆ, ಗಣಪತಿ ಪೆಂಡಾಲ್ ಹತ್ರ ತಿಪಟೂರಿನಲ್ಲಿ. ಜೊತೆಗೆ ಉಚಿತವಾಗಿ ಮೆಡಿಸನ್ಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅದ್ರದ್ದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಈ ಮುಖಾಂತರ ನಿಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯೋಗ ಮಂಜಣ್ಣನವರ ಉದ್ದೇಶ ಏನಂತಂದರೆ, ತಿಪಟೂರಲ್ಲಿ ಸುತ್ತಮುತ್ತ ಎಲ್ಲೂ ಕೂಡ ಬ್ಲಡ್ ಬ್ಯಾಂಕ್ ಇಲ್ಲ. ಆ, ಹಾಗಾಗಿ ಎಮರ್ಜೆನ್ಸಿ ಟೈಮಲ್ಲೆಲ್ಲ ಬ್ಲಡ್ನ ಹುಡ್ಕೋದು ತುಂಬಾ ಕಷ್ಟ ಆಗಿದೆ. ಬ್ಲಡ್ ಸಿಗ್ದಲೇ ತುಂಬ ಜನ ಸಾವನ್ನಪ್ಪಿರೋದು ಉಂಟು. ಹಾಗಾಗಿ ತಿಪ್ಟೂರಲ್ಲೇ ಒಂದು ಬ್ಲಡ್ ಬ್ಯಾಂಕನ್ನು ಓಪನ್ ಮಾಡಿ ಆ, ಕಡಿಮೆ ದರದಲ್ಲಿ ಜನಗಳಿಗೆ ಸಿಗಬೇಕನ್ನೋದು ಅವರ ಉದ್ದೇಶ ಆಗಿದೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದುಬಿಟ್ಟು ರಕ್ತದಾನನ ಮಾಡಿ ಆ, ಹಾಗೂ ಆ ಆರೋಗ್ಯ ತಪಾಸಣೆಯಲ್ಲಿ ಭಾಗಿಯಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದರೆ ಇಲ್ಲಿ ಕೆಳಗಡೆ ನಂಬರ್ಗಳನ್ನ ಹಾಕಿರ್ತೀನಿ, ಅವರಿಗೆ ಕಾಲ್ ಮಾಡಿ.
ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋನ ಬೇರೆ ಬೇರೆ ಕಡೆ ಶೇರ್ ಮಾಡಿ, ಅವಶ್ಯಕತೆ ಇದ್ದವರು ಇದನ್ನ ಉಪಯೋಗ ಮಾಡ್ಕೊತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಜನಾಶಯ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಕಣ್ಮಣಿ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.